Darshan ಅವರ ಜಾಮೀನು ಅರ್ಜಿ ವಿಚಾರಣೆ ಕೋರ್ಟ್ನಲ್ಲಿ ಆಗ್ತಾ ಇದೆ. ಬಹಳ ಪ್ರಬಲವಾಗಿ ದರ್ಶನ್ ಪರ ವಕೀಲರು ಅರ್ಜಿಯನ್ನ ಏನೇನು ವಿಚಾರಗಳಿದೆ ಪ್ರಕರಣದಲ್ಲಿ ಎಲ್ಲವನ್ನ ಜಡ್ಜ್ ಮುಂದೆ ತೆರೆದಿಟ್ಟಿದ್ದಾರೆ. ಇದೇ ಹೊತ್ತಲ್ಲಿ ಜಡ್ಜ್ ಕೂಡ ಪ್ರಶ್ನೆಯ ಮೇಲೆ ಪ್ರಶ್ನೆ ಇಟ್ಟಿದ್ದಾರೆ ದರ್ಶನ್ ಪರ ವಕೀಲರಿಗೆ. ಯಾಕೆ ಅಂದ್ರೆ ಮಧ್ಯಂತರ ಜಾಮೀನು ವಿಚಾರವಾಗಿ ಪ್ರಶ್ನೆ ಇಟ್ಟಿದ್ದಾರೆ. ಅಂದ್ರೆ ಏನ್ ಕತೆ? ಮಧ್ಯಂತರ ಜಾಮೀನು ಪಡೆಯುವಂತದ್ದೇ ಆರೋಗ್ಯ ವಿಚಾರವಾಗಿ, ಆಪರೇಷನ್ ಆಗ್ಲೇಬೇಕು, ಮೆಡಿಕಲ್ ಎಮರ್ಜೆನ್ಸಿ ಇದೆ ದರ್ಶನ್ ಅವ್ರಿಗೆ. ಆದರೆ ಆಪರೇಷನ್ ಮಾಡ್ತೀವಿ ಅನ್ನೋದಿತ್ತು, ಅದರ ರಿಪೋರ್ಟ್ ಅಲ್ಲಿ ಎಲ್ಲೂ ಕೂಡ ಯಾವಾಗ ಮಾಡ್ತೀರಿ ಅನ್ನೋದು ಉಲ್ಲೇಖ ಇರಲಿಲ್ಲ ಅಂತ ಕೇಳಿದ್ದಾರೆ. ಇದಕ್ಕೆ ಚಿಕಿತ್ಸೆ ಆಗ್ತಾ ಇದೆ, ಚಿಕಿತ್ಸೆನ ನೀಡ್ಲಾಗ್ತಾ ಇದೆ. ಆದ್ರೆ ಅವರ BP variation ಇರೋ ಕಾರಣಕ್ಕಾಗಿ ಹೀಗಾಗಿ ಸರ್ಜರಿ ಆಗಿಲ್ಲ. BP normal ಆದ್ಮೇಲೆ ಸರ್ಜರಿಯನ್ನ ಮಾಡ್ತೀವಿ ಅನ್ನುವಂಥ ವಿಚಾರವನ್ನ ನ್ಯಾಯಾಧೀಶರಿಗೆ ದರ್ಶನ್ ಪರ ವಕೀಲರು ಹೇಳಿದ್ದಾರೆ. ಏನೋ ದರ್ಶನ್ ಪರ ವಕೀಲರು ವಾದ ಮಾಡುವಂತ ಹೊತ್ನಲ್ಲಿ ಬೇಲು ಸಿಗಬೇಕಿರೋ ಬೇರೆ ಬೇರೆ high profile case supreme court ನಲ್ಲಿ ತೀರ್ಪನ್ನ ನೀಡಿರುವಂತಹ ಪ್ರಕರಣಗಳನ್ನ ಉಲ್ಲೇಖ ಮಾಡಿದ್ರು. ಅಂದ್ರೆ 3 ದಿನ ಹೇಳಿಕೆ ಲೇಟ್ ಆಗಿ ಪಡೆದಿರೋ ಪ್ರಕರಣದಲ್ಲೂ ಕೂಡ ಬೇಲ್ಗಳು ಸಿಕ್ಕಿತ್ತು. ಇವೆಲ್ಲವನ್ನ ಪರಿಗಣಿಸಬೇಕು ಎನ್ನುವಂತ ವಿಚಾರವನ್ನ ಮುಂದಿಟ್ಟಿದ್ರು. ಈ ಮೂಲಕವಾಗಿ ಎಲ್ಲ ವಿಚಾರಗಳು ಕೋರ್ಟ್ನಲ್ಲಿ ಸುದೀರ್ಘವಾಗಿರುವಂತಹ ವಿಚಾರಣೆ ಆಗ್ತಾ ಇದೆ. ಅವರ ಒಂದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತುರ್ತು ಸರ್ಜರಿ ಮಾಡಬೇಕು, ಅದನ್ನ ಅಂತವೆಲ್ಲವನ್ನ ನೋಡ್ತಾ ಹೋದು ಗಮನಿಸಬೇಕು. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ A2 ಆರೋಪಿ ಆಗಿದ್ದಾರೆ. ಈ ಪ್ರಕರಣದಲ್ಲಿ ಜಾಮೀನು ರೆಗ್ಯುಲರ್ ಜಾಮೀನು ಆಗಿನೇ ಈಗ ವಿಚಾರಣೆ ಆಗ್ತಿರೋದು.
CV Nageshwar Darshan ಪರ ಇರುವಂತಹ ವಕೀಲರು ಪ್ರಬಲವಾಗಿ ವಾದವನ್ನ ಮುಂದುವರಿಸ್ತಿದ್ದಾರೆ. ಇನ್ನು ಜಡ್ಜ್ ಕೇಳುವಂತ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನ ಕೊಡ್ತಿದ್ದಾರೆ. ಅದು ಪ್ರಬಲವಾಗಿ ಅಂದ್ರೆ ಬಹಳ ಇದರಲ್ಲಿ ಆರಂಭದಿಂದಲೂ ಕೂಡ ಎಲ್ಲೆಲ್ಲಿ ಪೊಲೀಸರು ಎಡವಟ್ಟು ಮಾಡಿದ್ದಾರೆ, ಮೇಜರ್ ಮೇಜರ್ ಪಾಯಿಂಟ್ಗಳನ್ನ ಮಿಸ್ ಮಾಡಿದ್ದಾರೆ, ಲೋಪದೋಷಗಳಾಗಿದೆ, ಇವೆಲ್ಲವನ್ನ ಕೂಡ ಮುಂದಿಟ್ಟಿದ್ರು. ಪುನೀತ್ ಮೊಬೈಲ್ ಅಲ್ಲಿ ರಿಟ್ರೀವ್ ಆಗಿರುವಂತಹ ಫೋಟೋಸ್ಗಳ ವಿಚಾರ, 161 ಹೇಳಿಕೆಯನ್ನ ಪಡೆದಿರುವುದರಲ್ಲಿ ತಡ ಮಾಡಿರುವಂತಹ ವಿಚಾರ, ಇನ್ನು ಈ ಪ್ರಕರಣದ ಡೈರಿಗಳನ್ನ ಅಂದ್ರೆ ಈ ಪ್ರಕರಣದಲ್ಲಿ ಏನು ಮೆಜಿಸ್ಟ್ರೇಟ್ ಮುಂದೆ ಇಡಬೇಕಾಗಿರುವಂತ ವಿಚಾರದಲ್ಲೂ ಕೂಡ ಪೊಲೀಸರು ಎಡವಟ್ಟು ಮಾಡಿದ್ದಾರೆ. ಕಿಡ್ನಾಪ್ ಪ್ರಕರಣದಲ್ಲೂ ಕೂಡ ಪೊಲೀಸರು ಸಿಲುಕಿಸುವಂತ ಪ್ರಯತ್ನ ಮಾಡಿದ್ದಾರೆ. 161 ಹೇಳಿಕೆಯನ್ನ ಹೇಳಿನೇ ಮುಂದೆ ಅದನ್ನ ಮುಂದಿಟ್ಟು ಅದರ ಬಗ್ಗೆ ಯಾಕೆ ಹೀಗಾಯ್ತು ಅನ್ನೋದನ್ನ ಮುಂದಿಟ್ಟಿದ್ರು. ಪ್ರತ್ಯಕ್ಷದರ್ಶಿಯ ವಿಚಾರವಾಗಿಯೂ ಕೂಡ ಸಾಕ್ಷಿಗಳನ್ನ ಮುಂದಿಟ್ಟರು.